ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಕೆಂಪಕ್ಕಿ ಅನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಯಾ ಇವತ್ತು ಮನೇಲಿ ಮಾಡ್ತಾಯಿದ್ದೆ, ಅದಕ್ಕೆ ಮೆಜರ್ಮೆಂಟ್ ನೀಟಾಗಿ ಎಷ್ಟು ನೀರು ಹಾಕಬೇಕು ಏನು ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಗ್ಲಾಸು ಅಕ್ಕಿ ತಗೊಂಡಿದ್ದೀನಿ. ಇದರಲ್ಲಿ ಎರಡೂವರೆ ಗ್ಲಾಸ್ ನೀರು ಹಾಕಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಳೋಣ, ಒಂದು ಎರಡು ಮೂರು ಸಲ ತೊಳ್ಕೊಳೋಣ ಅಕ್ಕಿನ. ತೊಳ್ಕೊಂಡಿದ್ದೀನಿ. ಇವಾಗ ಮೂರು ಸಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ತೀನಿ. ಇದರಲ್ಲಿ ಎರಡೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ಮೂರು ವಿಷಲ್ ಕೂಗಿಸ್ಬೇಕು. ಕರೆಕ್ಟಾಗಿ ಹಾಕಿದರೆ ನೀಟಾಗಿ ಅನ್ನ ಆಗುತ್ತೆ. ಎರಡೂವರೆ ಗ್ಲಾಸ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಇಡ್ತಾಯಿದ್ದೀನಿ. ಮೂರು ವಿಷಲ್ ಆಗಬೇಕು. ಮೂರು ವಿಷಲ್ ಆದಮೇಲೆ ನೋಡೋಣ. ಇವಾಗ ಸ್ಟವ್ ಹಚ್ತಾಯಿದ್ದೀನಿ. ಹಳೆ ಅಕ್ಕಿ ಆದರೆ ಮೂರು ಲೋಟ ಹಾಕ್ಬೋದು. ಅಕ್ಕಿ ಹಳೆವಾದರೆ ಮೂರು ಲೋಟ ಹಾಕಬೇಕು. ಹೊಸವಾದರೆ ಎರಡೂವರೆ ಲೋಟ, ಎರಡು ಲೋಟ ಹಾಕಿದರೆ ಸಾಕು. ಮೆತ್ತಗೆ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ರಿ. ಸ್ವಲ್ಪ ಉದುದ್ರು ಬೇಕಂದರೆ ನೀರು ಕಡಿಮೆ ಹಾಕ್ಕೋಬೋದು. ಮೂರು ವಿಷಲ್ ಆಗಲಿ. ಈ ಥರ ಟಿಶ್ಯೂ ಪೇಪರ್ ಇರುತ್ತೆ, ಟಿಶ್ಯೂ ಪೇಪರಲ್ಲಿ ಹಾಫ್ ಕಟ್ ಮಾಡ್ಕೊಂಡು ಕುಕ್ಕರ್ ಕೂಗಿದಾಗ ಎಲ್ಲ ಕೆಳಗೆ ಸ್ಟವ್ ಎಲ್ಲ ಗಲೀಜಾಗುತ್ತೆ. ಅದು ವೆಯ್ಟ್ ಇಡಬೇಕಾದ್ರೆ ನೀಟಾಗಿ ಹಿಂಗೆ ಮಡ್ಚ್ಕೊಂಬಿಟ್ಟು ಟಿಶ್ಯೂ ಪೇಪರ್ನ ಅದಕ್ಕೆ ಇಡಲಿಕ್ಕೆ ಸ್ಟವ್ ಗಲೀಜಾಗಲ್ಲ. ಈ ಥರ ಕಟ್ ಮಾಡ್ಕೋಬೇಕು ಚಿಕ್ಕದಾಗಿ. ಇವಾಗ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ವೆಯ್ಟ್ ಇಟ್ಬಿಟ್ರೆ ಅಕಸ್ಮಾತ್ ಗಂಜಿ ಉಕ್ಕಿ ಬಂದ್ರೂ ಗಂಜಿ ಗಿಂಜಿ ಎಲ್ಲ ಕೆಳಗೆ ಬಿದ್ದರೂ ಸ್ಟವ್ ಗಲೀಜಾಗಲ್ಲ. ಮೂರು ವಿಷಲ್ ಆಗಲಿ. ನೀವು ಕುಕ್ಕರ್ ಇಡಬೇಕಾದ್ರೂ ಜಾಸ್ತಿ ಹೈ ಫ್ಲೇಮಲ್ಲೇನು ಇಡೋಕೆ ಹೋಗಬೇಡ್ರಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಮಧ್ಯಮ ಇದರಲ್ಲಿ ಉರಿಯಲ್ಲೇ ಮಾಡಿದರೆ ಅನ್ನ ನೀಟಾಗಿ ಚೆನ್ನಾಗಾಗುತ್ತೆ. ಮೂರು ವಿಷಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಆಗಿದೆ. ನೀಟಾಗಿ ಆಗುತ್ತೆ ನೀರು ಕರೆಕ್ಟಾಗಿ ಹಾಕಿದರೆ. ತೀರ ಉದುದ್ರು ಇರಲ್ಲ, ತೀರ ಮೆತ್ತಗೂ ಇರಲ್ಲ.
ಕೆಂಪಕ್ಕಿ ಅನ್ನ ರೆಡಿಯಾಗಿದೆ. ನಾನು ಮಾಡಿರೋ ಈ ಕೆಂಪಕ್ಕಿ ಅನ್ನ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.